ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನಾವು ಇವತ್ತು ನವಲಗುಂದ ಬಸ್ ಸ್ಟ್ಯಾಂಡಲ್ಲಿರೋದು. ಟೈಮ್ ಬಂದ್ಬಿಟ್ಟು ಇವಾಗ ಹನ್ನೆರಡು ಗಂಟೆ, ಕರೆಕ್ಟಾಗಿ ಹನ್ನೆರಡು ಗಂಟೆ ಒಂದು ನಿಮಿಷ. ನೋಡಿ, ಇಲ್ಲಿಂದ ಯಾವ ಬಸ್ ಹೋಗ್ತಾವ ಅಂತ ನೋಡ್ತಾ ಇರೋದು. ನೋಡಿ, ಇಲ್ಲಿ ನಮ್ಮ ಮುಂದೆ ಇರೋದು ಬಂದ್ಬಿಟ್ಟು ನವಲಗುಂದ ಗದಗ. ನೋಡಿ, ಯಾವುದೋ ಒಂದು ಗ್ರಾಮಾಂತರ ಸಾರಿಗೆ ಹೋಗ್ತಾ ಇದೆ ಇವಾಗ ಆಲ್ರೆಡಿ. ಇಲ್ಲ ಹೋಗ್ತಾ ಇಲ್ಲ, ಇವಾಗ ಖಾಲಿ ಆಗ್ತದೆ. ನವಲಗುಂದ ಗದಗ ವಯ ಬಂದ್ಬಿಟ್ಟು ಅಣ್ಣಿಗೆರೆ ಹುಲಿಕೋಟೆ. ನೋಡಿ, ನವಲಗುಂದ ಗದಗ, ನವಲಗುಂದ ಡಿಪೋ ಗಾಡಿ ನೋಡಿ, ಡಿ ಎಸ್ ತ್ರೀ ಗಾಡಿ. ನೋಡಿ, ಈಗ ಹೋಗ್ತಾ ಇರೋದು. ಅಲ್ಲಿ ಒಂದು ಗ್ರಾಮಾಂತರ ಸಾರಿಗೆ ಹೋಗ್ತಾ ಇದೆ ಆಲ್ರೆಡಿ. ಗ್ರಾಮಾಂತರ ಸಾರಿಗೆಲ್ಲ ಅದು ಬಾದಾಮಿ ನೋಡಿ, ಹುಬ್ಬಳ್ಳಿ ಬಾದಾಮಿ ಗಾಡಿ ಹೋಗ್ತಾ ಇರೋದು. ಅಲ್ಲೇ ಹೋಗ್ತಾ ಇದೆಯಲ್ಲ ಹುಬ್ಬಳ್ಳಿ ಬಾದಾಮಿ ಗಾಡಿ. ನೋಡಿ, ಈ ಗಾಡಿ ಹುಬ್ಬಳ್ಳಿ ಬಾದಾಮಿ ಹೋಗ್ತಾ ಇದೆ ಆಲ್ರೆಡಿ. ಬಾದಾಮಿ ಡಿಪೋ ಗಾಡಿ ನೋಡಿ, ಹುಬ್ಬಳ್ಳಿ ನವಲಗುಂದ ನರಗುಂದ ಗದ್ದನಕೇರಿ ಕ್ರಾ ಕೆರೂರು ಕ್ರಾಸ್ ಬಾದಾಮಿ. ನೋಡಿ, ಇದು ಗ್ರಾಮಾಂತರ ಸಾರಿಗೆ, ಬೋರ್ಡ್ ಇಲ್ಲ ಯಾವ್ದಂತೇಳಿ. ನವಲಗುಂದ ಡಿಪೋ ಗಾಡಿ, ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ನವಲಗುಂದ ಡಿಪೋ. ನೋಡಿ, ಅಲ್ಲಿ ಬರ್ತಾರೆ ಗಾಡಿ ಬಂದು ಹುಬ್ಬಳ್ಳಿ ಇಳಕಲ್ ಗಾಡಿ, ಗುಳೇದಗುಡ್ಡ ಡಿಪೋದಿಂದ ಅಪಡಾಗ್ತಾರೆ. ಹುಬ್ಬಳ್ಳಿ ಇಳಕಲ್ ಗಾಡಿ, ನರಗುಂದ ನವಲಗುಂದ ಕುಳಗೇರಿ ಕ್ರಾಸ್ ಬಾದಾಮಿ ಗುಳೇದಗುಡ್ಡ ಹುನಗುಂದ ಇಳಕಲ್ ಗುಳೇದಗುಡ್ಡ ಡಿಪೋ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ, ಇದು ನವಲಗುಂದ ಬೆಳವಟಗಿ ನವಲಗುಂದ ಗ್ರಾಮಾಂತರ ಸಾರಿಗೆ ನೋಡಿ, ಇದು ನವಲಗುಂದ ಡಿಪೋ ಗಾಡಿ. ಈ ಕಡೆ ಬಂದ್ಬಿಟ್ಟು ಇದು ನೋಡಿ, ಬೋರ್ಡ್ ಇಲ್ಲ, ಆಲ್ಮೋಸ್ಟ್ ಗಾಡಿಗಳಿಗೆ ಬೋರ್ಡೇ ಇಲ್ಲ ಇಲ್ಲಿ. ಇದು ಇದು ನವಲಗುಂದ ಡಿಪೋ ಗ್ರಾಮಾಂತರ ಸಾರಿಗೆ. ಅಣ್ಣಿಗೆರೆ ನೋಡಿ, ನವಲಗುಂದ ಅಣ್ಣಿಗೆರೆ ಗಾಡಿ ಇದು, ನವಲಗುಂದ ಅಣ್ಣಿಗೆರೆ. ಅದಾಗಿಂದ ಇಲ್ಲಿ ಪಕ್ಕದಲ್ಲಿ ನೋಡಿ, ಇದು ಹಡಗಲಿ ಗುತ್ತಲ್ಲು ಸವದತ್ತಿ ನೋಡಿ, ಹಡಗಲಿ ಸವದತ್ತಿ, ಹಡಗಲಿ ಗುತ್ತಲ್ಲು ಲಕ್ಷ್ಮೇಶ್ವರ ಅಣ್ಣಿಗೇರಿ ಸವದತ್ತಿ, ನವಲಗುಂದ ಸವದತ್ತಿ, ಹಡಗಲಿ ಡಿಪೋ ಗಾಡಿ ನೋಡಿ, ಹಡಗಲಿ Savadatti. ಬಸ್ ಸ್ಟ್ಯಾಂಡ್ ಎಲ್ಲ ಕ್ಲೀನ್ ಇದೆ, ಬಟ್ ಬಸ್ ಸ್ಟ್ಯಾಂಡ್ ಚಿಕ್ಕದು. ಬಟ್ ಈ ಕಡೆ ಸೈಡಲ್ಲೆಲ್ಲ ತುಂಬ ಗಲೀಜು ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಒಳಗಡೆ ಓಕೆ, ಆ ಕಡೆ ಎಲ್ಲ ಗಲೀಜು ಸಕ ಸಿಕ್ಕಾಪಟ್ಟೆ. ನೋಡಿ, ಇಲ್ಲಿ ಬರ್ತಾರೆ ನೋಡಿ ಗಾಡಿ, Vijayapura Hubballi, Bijapur first depot, via Kollar, Bilagi cross, Gaddanakere cross, Nargund, Navalgund, Hubballi ಹೋಗ್ತಾರೆ ಗಾಡಿ. ಬಿಜಾಪುರ ಹುಬ್ಬಳ್ಳಿ, ಬಿಜಾಪುರ ಫಸ್ಟ್ ಡಿಪೋ ಗಾಡಿ ನೋಡಿ ಇದು. ನೋಡಿ, ಈ ಕಡೆ ಪ ಸೈಡಲ್ಲಿ ಗಾಡಿಗಳೆಲ್ಲ ಜಾಸ್ತಿ ಹುಬ್ಳಿ ಕಡೆ. ಆಗೊಂದು ಈಗೊಂದು ಗಾಡಿ ಬರ್ತದೆ, ಒಂದು ಗಾಡಿ ನಿಂದ್ರಲ್ಲ ಜಾಸ್ತಿ, ಹೊರ್ಟೋಗ್ಬಿಡುತ್ತೆ. ಮಂದಿ ಮಾತ್ರ ಬಸ್ ಯಾವುದೇ ಬಸ್ ಬರಲಿ ಓಡ್ತದಾಗ.
ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ Navalagunda bus stand ನೋಡಿ ಇಲ್ಲಿ ಕಾಣಿಸ್ತದೆ. Hubballi, Bijapur Hubballi, Kolar, Bilagi cross, Gadanakeri cross, Nargund, Navalgund, Hubballi, Bijapur first depot, P S four ಗಾಡಿ ನೋಡಿ. ಬಸ್ ಸ್ಟ್ಯಾಂಡ್ ಒಳಗಡೆ ಯಾವ ಥರ ಇದೆ ಅಂತ ನೋಡೋಕಂದ್ರೆ ಜಾಸ್ತಿ ಪ್ಲಾಟ್ಫಾರ್ಮ್ ಏನಿಲ್ಲ ಇಲ್ಲಿ. ಒಂದು ಈ ಕಡೆ ಒಂದು ನಾಲ್ಕು, ಆ ಕಡೆ ಒಂದು ನಾಲ್ಕು ಪ್ಲಾಟ್ಫಾರ್ಮ್ ಇದೆ ಬಸ್ಗಳು. ಇನ್ನು ಇಲ್ಲಿ ವೇಳಾಪಟ್ಟಿ ನೋಡೋದಾದರೆ ಯಾವುದಾದ್ರು ನೋಡೋಣ. ಇದು ಬಂದ್ಬಿಟ್ಟು ಈ ಊರು ಬಂದ್ಬಿಟ್ಟು ಹುಬ್ಬಳ್ಳಿ ಸಾರಿ ಕಾರವಾರ ಸೊಲ್ಲಾಪುರ ಹೈವೇದಲ್ಲಿ ಬರುತ್ತೆ ಇದು. ಹುಬ್ಬಳ್ಳಿ ಬಿಜಾಪುರ ಮೇನ್ ರೋಡು. ಇದೆಲ್ಲ ಒಳಗಡೆ ಬಸ್ ಸ್ಟ್ಯಾಂಡು. ಇದು ಕಂಟ್ರೋಲ್ ಪಾಯಿಂಟು. ಆ ಕಡೆ ಪೊಲೀಸ್ ಚೌಕಿ, ಕಂಟ್ರೋಲ್ ಪಾಯಿಂಟ್ ಅಲ್ಲ ಪೊಲೀಸ್ ಚೌಕಿ. ಆ ಕಡೆ ಹೆಣ್ಮಕ್ಳು ಪ್ರತ್ಯೇಕ ವಸತಿ ನಿಲಯ, ಜನರಲ್ ಸ್ಟೋರೆಲ್ಲ ಇದೆ. ಬಟ್ಟು ನಮ್ಗೆ ಎಲ್ಲಿ ವೇಳಾಪಟ್ಟಿನೇ ಕಾಣಿಸ್ತಾ ಇಲ್ಲ ಇಲ್ಲಿ. ನೋಡಿ ಇವಾಗ ಬಂದಿರೋ ಗಾಡಿ ಗದಗ ಮುಂಡ್ರಿಗಿ ಗದಗ ಅಂತ ಬೋರ್ಡ್ ಕಾಣಿಸ್ತದೆ. ಬಟ್ ಎಲ್ಲಿಂದ ಬಂದಿದೆ ಏನು ಕತೆ ಅಂತ ನೋಡೋಣ. ಹಂಗೆ ಯಾವ್ದಾರೇ ಗಾಡಿ ಬರಲಿ ನೋಡಿ, ಜನ ನೋಡಿ ಎಷ್ಟೊಂದು ಕ್ರೌಡ್ ಇದೆ ಅಂತ ಹಂಗೆ ಓಡುತ್ತೆ.
ಯಲಹಂಕ ಅಂತ ಐತಲ್ಲ ಇಲ್ಲಿ, ಮುಂಡರಗಿ ಗದಗ ಮತ್ತೆ ಎಲ್ಲ ಗುಡ್ಡ
ಯಲ್ಲಮ್ಮ ಗುಡ್ಡ ನೋಡಿ ಹೋಗುತ್ತೆ ಹೋಗುತ್ತಮ್ಮ, ಯಲ್ಲಮ್ಮ ಗುಡ್ಡ ಹೋಗುತ್ತೆ ಅದು.
ಸವದತ್ತಿ
ಹಾಂ ಹೌದು ಹೋಗುತ್ತೆ, ಕೇಳಿ ನೋಡಿ.
ಎಲ್ಲ ಕೂಡ ತಗೊಳ್ಳ ಸಾಕು.
ನೋಡಿ ಗದಗ ಮುಂಡ್ರಿಗಿ ಗದಗ ಅಂತ ನಿರ್ವಾಹಕರ ಐತೆ ಅಂತ ಐತೆ. ಬಟ್ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಯಲ್ಲಮ್ಮಗುಡ್ಡ ನಾನ್ ಸ್ಟಾಪ್. ಯಲ್ಲಮ್ಮಗುಡ್ಡ ಯಲ್ಲಮ್ಮಗುಡ್ಡ ಹೋಗುತ್ತೆ ರೀ. ಹಾಂ ಮುಂಡ್ರಿಗಿ ಡಿಪೋ, ಮುಂಡ್ರಿಗಿ ಡಿಪೋ ಅಂತ ಹೋಗ್ತಾ ಇರೋದು. ಮುಂಡ್ರಿಗಿ ಟು ಯಲ್ಲಮ್ಮಗುಡ್ಡ. ನೋಡಿ ಇಲ್ಲೊಂದು ಗಾಡಿ ಬಂದಿದೆ ಇವಾಗ ಜಸ್ಟು ಸೈಡಲ್ಲಿ ಹಾಕಿದ್ದಾನೆ ಗಾಡಿ, ಯಾವುದಂತ ಗೊತ್ತಿಲ್ಲ. ನವಲಗುಂದ ಧಾರವಾಡ ವಯ ಮಾತ್ರ ಕಾಣಿಸ್ತಾ ಇಲ್ಲ. ನವಲಗುಂದ ಧಾರವಾಡ. ಇದು ಸದ್ಯಕ್ಕೆ ಪ್ರೆಸೆಂಟಾಗಿ ಬಸ್ ಸ್ಟ್ಯಾಂಡಲ್ಲಿ ಇರೋದೇ ಮೂರೇ ಮೂರು ಗಾಡಿ. ನವಲಗುಂದ ಧಾರವಾಡ ಒಂದು ಗ್ರಾಮಾಂತರ ಸಾರಿಗೆ, ಇನ್ನೊಂದು ಯಲ್ಲಮ್ಮಗುಡ್ಡ ಗಾಡಿ. ಮೂರು ಗಾಡಿ ಕಾಣಿಸ್ತಾ ಇರೋದು ಅಷ್ಟೇ. ತುಂಬ ಚಿಕ್ಕ ಬಸ್ ಸ್ಟ್ಯಾಂಡ್.
ಇಲ್ಲೇನು ಮುಂದೆ ರಿವರ್ಸ್ ಆಗ್ತದೆ ಅನ್ನೋ ಗಾಡಿ ಇದು ಹುಬ್ಬಳ್ಳಿ ರೋಣ ಗಾಡಿ. ಹುಬ್ಬಳ್ಳಿ ನವಲಗುಂದ ನರಗುಂದ ರೋಣ, ರೋಣ ಡಿಪೋ ಗಾಡಿ, ಬೇಸ್ ಫೋರ್ ಗಾಡಿ ನೋಡಿ. ಬೇಸ್ ಫೋರ್ ಅಲ್ಲ, sorry, B S six B S three ಗಾಡಿ ಇದು, ರೋಣ ಡಿಪೋ ಗಾಡಿ. ಅದಾಗಿಂದ ಇಲ್ಲಿರೋ ಗಾಡಿ ಬಂದು ಸಿರ್ಸಿ ಬಾಗಲಕೋಟೆ ಗಾಡಿ ನೋಡಿ. ಯಲ್ಲಾಪುರ ಡಿಪೋದಿಂದ ಆಪ್ರೇಟ್ ಆಗುತ್ತೆ ಗಾಡಿ. ಸಿರ್ಸಿ, ಮುಂಡಗೋಡ, ಹುಬ್ಬಳ್ಳಿ, ನರಗುಂದ, ನವಲಗುಂದ, ಗದನಕೆರೆ ಕ್ರಾಸ್, ಬಾಗಲಕೋಟೆ, ಯಲ್ಲಾಪುರ ಡಿಪೋದಿಂದ ಆಪ್ರೇಟ್ ಆಗುತ್ತೆ ನೋಡಿ ಗಾಡಿ. ಎಸ್ ಫೋರ್ ಗಾಡಿ, ಸಿರ್ಸಿ ಬಾಗಲಕೋಟೆ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತದೆ ನೋಡಿ, ಸಿರ್ಸಿ ಬಾಗಲಕೋಟೆ. ಇನ್ನು ಈ ಕಡೆ ಇರೋದು ಗ್ರಾಮಾಂತರ ಸಾರಿಗೆ. ಇನ್ನು ಎರಡು ಗಾಡಿ ಈಗ ಬಂದಿದೆ. ಒಂದು ಗಾಡಿ ಬಂದ್ಬಿಟ್ಟು ಬಾಗಲಕೋಟೆ ಹುಬ್ಬಳ್ಳಿ ಗಾಡಿ ಬಂದಿರೋದು. ಇನ್ನೊಂದು ಗಾಡಿ ನವಲಗುಂದ ಧಾರವಾಡ. ಇವಾಗ ನೋಡ್ರಿ ಗಾಡಿನ ನವಲಗುಂದ ಡಿಪೋದು. ಕ್ರೌಡ್ ಮಾತ್ರ ಸಿಕ್ಕಾಪಟ್ಟೆ ಇದೆ. ಅದು ಬರೀ ಹೆಣ್ಮಕ್ಳೇ ಕಾಣಿಸ್ತಾ ಇರೋದು ನೋಡಿ. ಇಲ್ಲೇ ಅದು ನವಲಗುಂದ ಧಾರವಾಡ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಅಲ್ಲೇನು ಮುಂದೆ ಕಾಣಿಸ್ತದೆ ನಿಮ್ಗೆ, ಅದು ಬಂದ್ಬಿಟ್ಟು ಬಾಗಲಕೋಟೆ ಹುಬ್ಬಳ್ಳಿ ಗಾಡಿ ನೋಡಿ. ಬಾಗಲಕೋಟೆ ಹುಬ್ಬಳ್ಳಿ, ಕೇರೂರು, ಕಣ್ಣೂರು, ನರಗುಂದ, ನವಲಗುಂದ, ಹುಬ್ಬಳ್ಳಿ. ಬಾಗಲಕೋಟೆ ಹುಬ್ಬಳ್ಳಿ, ಕೇರೂರು, ಕಣ್ಣೂರು, ನವಲಗುಂದ, ಹುಬ್ಬಳ್ಳಿ. ಬಾಗಲಕೋಟೆ ಡಿಪೋ ನೋಡಿ, ಬಿ ಎಸ್ ತ್ರೀ ಗಾಡಿ ನೋಡಿ. ಒಳಗೆಲ್ಲ ಖಾಸಗಿ ವಾಹನಗಳೆಲ್ಲ ಬರ್ತವೆ. ಆಟೋಗಳೆಲ್ಲ ಇಲ್ಲಿ ನೋಡಿ ಹೆಂಗ್ ಸೈಡಲ್ಲಿ ಹಾಕಿದ್ದಾರೆ, ಬೈಕ್ಗಳೆಲ್ಲ ಇಲ್ಲಿ ಹಾಕಿದ್ದಾರೆ ನೋಡಿ ಇಲ್ಲಿ ಎಲ್ಲ. ಮೊದಲೇ ಬಸ್ ಸ್ಟ್ಯಾಂಡ್ ಚಿಕ್ಕದು, ಅದರಲ್ಲಿ ಈ ಥರ ನೀಟಿಲ್ಲ. ಎಲ್ಲಂದ್ರಲ್ಲಿ ಗಾಡಿಗಳು, ಖಾಸಗಿ ವಾಹನಗಳು. ಅಂಕಣ ಹತ್ತು ಬಂದ್ಬಿಟ್ಟು ಹುಬ್ಬಳ್ಳಿ, ಬೆಂಗಳೂರು, ಮಂಗಳೂರು ಅಂಕಣ ಹತ್ತರಿಂದ ಹೋಗೋದು. ಇಲ್ಲೇನು ಕಾಣಿಸ್ತದೆ ನಿಮ್ಗೆ. ಅಂಕಣ ನೈನ್ ಬಂದ್ಬಿಟ್ಟು ಆಲ್ಕುಸುಗಳು ಬೆಳ್ಳೂರು, ಅಂದರೆ ಇದು ಗ್ರಾಮಾಂತರ ಸಾರಿಗೆ ನೋಡಿ ಇವೆಲ್ಲ. ಫ್ರೆಂಡ್ಸ್ ಇಲ್ಲಿರೋದು ನೋಡಿ ಗದಗ ಯಲ್ಲಮ್ಮನಗುಡ್ಡ ಗದಗ, ಗದಗ ಡಿಪಂದ ಪ್ರಾಡಕ್ಟ್ ನೋಡಿ. ಗದಗ, ನರಗುಂದ, ನವಲಗುಂದ, ಯಲ್ಲಮ್ಮಗುಡ್ಡ, ಗದಗ, ಗದಗ ಡಿಪೋ. ಅದ್ರ ಪಕ್ಕದಲ್ಲಿ ಬಂದ್ಬಿಟ್ಟು ನೋಡಿ ಈ ಗಾಡಿ ಬಂದ್ಬಿಟ್ಟು ಬಿ ಎಸ್ ಸಿಕ್ಸ್ ಗಾಡಿ, I M X body build, Hubballi first depot ಗಾಡಿ, ಹುಬ್ಬಳ್ಳಿ ವಿಜಯಪುರ ವಯಾ ಬಂದ್ಬಿಟ್ಟು ಹುಬ್ಬಳ್ಳಿ, ನವಲಗುಂದ, ನರಗುಂದ, ಗದನಕೆರೆ ಕ್ರಾಸ್, ಬಿಜಾಪುರ, ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ, B S six I M X body build ನೋಡಿ, ಬ್ಯಾಕ್ ಡೋರ್ ಗಾಡಿ ನೋಡಿ. ಅದರಿಂದನೇ ಒಂದು ಸಿರಹಟ್ಟಿ ಗೊಡಚಿ ಬಂದಿದೆ ನೋಡಿ, ನ್ಯೂ ರೂಟ್ ಇದು ಸಿರಹಟ್ಟಿ ಗೊಡಚಿ ನೋಡಿ. ಇಲ್ಲೇ ಸಿರಹಟ್ಟಿ ಗೊಡಚಿ, ಸಿರಹಟ್ಟಿ, ಗದಗ, ನವಲಗುಂದ, ಸವದತ್ತಿ, ಮುನೇಹಳ್ಳಿ, ಗೊಡಚಿ, ಸಿರಹಟ್ಟಿ ಡಿಪೋ ಗಾಡಿ, ಬೇಸಿಕ್ಸ್ ಗಾಡಿ ನೋಡಿ, ಫ್ರಂಟ್ ಡೋರ್, ಅದು ಗ್ರಾಮಾಂತರ ಸಾರಿಗೆ.
ನೋಡಿ ಇಲ್ಲಿ ಇವಾಗ ಬಂದಿರೋ ಗಾಡಿ ಹಟ್ಟಿ ಲಿಂಗಸೂರು ಧಾರವಾಡ ಗಾಡಿ ನೋಡಿ. ಲಿಂಗಸೂರು ಡಿಪೋದಿಂದ ಬಂದಿರೋ ಗಾಡಿ ಹಟ್ಟಿ ಲಿಂಗಸೂರು ಧಾರವಾಡ ನೋಡಿ. ಲಿಂಗಸೂರು ಡಿಪೋ ಇಲ್ಲಿರೋ ಗಾಡಿ ಹಟ್ಟಿ ಲಿಂಗಸೂರು ಮುದಗಲ್ ತಾವರಗೇರಿ ಕುಷ್ಟಗಿ ಗಜೇಂದ್ರಗಡ ರೋಣ ನವಲಗುಂದ
ಉಪಕರಣಗಳಿಂದ ಸೂಕ್ತ ಚಿಕಿತ್ಸೆ ನೀಡಲಾಗುವುದು.
ಧಾರವಾಡ ಲಿಂಗಸೂರು ಡಿಪೋ ನೋಡಿ. ಬಿ ಎಸ್ ಸಿಕ್ಸ್ ಗಾಡಿ ಹಟ್ಟಿ ಧಾರವಾಡ.
ಭೇಟಿ ನೀಡಿ ಡಾಕ್ಟರ್ ಶಾಂತಾ ಡೆಂಟಲ್ ಕ್ಲಿನಿಕ್, ಬಾಲೋದ್ಯಾನ ಹತ್ತಿರ, ನವಲಗುಂದ.
ಇಲ್ಲಿ ಬಂದಿರೋ ಗಾಡಿ ಬಂದು ಬಸವನ ಬಾಗೇವಾಡಿ ಡಿಪೋದ ಗಾಡಿ, ಬಿಜಾಪುರ್ ಬ ಹುಬ್ಳಿ ಗಾಡಿ ಇರಬೇಕಿದು. ಜಸ್ಟ್ ಇವಾಗ ಬಂದಿದೆ ಗಾಡಿ, ಆಲ್ರೆಡಿ ಸ್ಟಾರ್ಟ್ ಆಯಿತು. ಎಸ್, ಬಿಜಾಪುರ್ ಹುಬ್ಬಳ್ಳಿ, ಬಿಜಾಪುರ್ ಗದಗ ಕ್ರಾಸ್ ನರಗುಂದ ನವಲಗುಂದ ಹುಬ್ಬಳ್ಳಿ ಬಸವನ ಬಾಗೇವಾಡಿ ಡಿಪೋ ಗಾಡಿ ನೋಡಿ ಎಲ್ಲಿದೆ ನೋಡಿ. ಬಿಜಾಪುರ್ ಹುಬ್ಬಳ್ಳಿ ಬಿಜಾ ಅಲ್ಲಿ ಬರ್ತಾ ಇರೋದು ಗ್ರಾಮಾಂತರ ಸಾರಿಗೆ ಅದು ನವಲಗುಂದ ಡಿಪೋ ಗಾಡಿ ನೋಡಿ. ಇಲ್ಲಿ ಬರ್ತಾ ಇಲ್ಲ ನವಲಗುಂದ ಮಣಕವಾಡ, ನವಲಗುಂದ ಮಣಕವಾಡ ನೋಡಿ ನವಲಗುಂದ ಡಿಪೋ ಗ್ರಾಮಾಂತರ ಸಾರಿಗೆ.
ಇಪ್ಪತ್ಮೂರು ಅಳಗೋಡಿ, ಹಂಚಿನಾಳ, ಹಿರೇಕೊಮ್ಮಿ, ಯಲಕುಟ್, ಸವದತ್ತಿ.
ಜಸ್ಟ್ ಈಗ ಬಂದಿದೆ.
ಬಸ್ ನಂಬರ್ ಹನ್ನೆರಡು ಇಪ್ಪತ್ಮೂರು ಅಳಗೋಡಿ, ಹಂಚಿನಾಳ, ಹಿರೇಕೊಮ್ಮಿ.
ಇಲ್ಲೊಂದಿದೆ ಗ್ರಾಮಾಂತರ ಸಾರಿಗೆ ನೋಡಿ. ಸಿಟಿ ಬಸ್ ನೋಡಿ ಇದು ಹೆಂಗಿದೆ ಅಂತ, ವಾಯು ಗಾಡಿ, ಹಳೆ ಗಾಡಿ.
ಪ್ರಿಯ ಪ್ರಯಾಣಿಕರೇ, bus ಮತ್ತು ಬಸ್ ನಿಲ್ದಾಣಗಳಲ್ಲಿ ಧೂಮಪಾನ ಮತ್ತು ಮದ್ಯಪಾನ ಮಾಡುವುದನ್ನು ಕಡ್ಡಾಯವಾಗಿ
ಇದು ಗಾಡಿ ನವಲಗುಂದ ಹುಬ್ಬಳ್ಳಿ ನವಲಗುಂದ ನೋಡಿ ಗಾಡಿ. ನವಲಗುಂದ ಹುಬ್ಬಳ್ಳಿ ನವಲಗುಂದ ವಾಯ ಬಂದ್ಬಿಟ್ಟು ಯಮನೂರು, ಅರಕರಹಟ್ಟಿ, ಅಬಿಸೂರು, ಚಿಕ್ಕೇಶ್ವರು, ಕುಸುಗಲ್ಲು, ಹುಬ್ಬಳ್ಳಿ, ನವಲಗುಂದ ಹುಬ್ಬಳ್ಳಿ ನವಲಗುಂದ ಬಿ ಎಸ್ ತ್ರೀ ಗಾಡಿ ಅದು. ನವಲಗುಂದ ಡಿಪೋ ಆಪರೇಟ್ ಆಗ್ತಾ ಇರೋ ಗಾಡಿ, ಸಿಟಿ ಗಾಡಿ ನವಲಗುಂದ ಹುಬ್ಬಳ್ಳಿ. ನವಲಗುಂದ ಆಲಕುಸುಗಲ್ಲು ನವಲಗುಂದ ಡಿಪೋ ನೋಡಿ. ನವಲಗುಂದ ಆಲಕುಸುಗಲ್ಲು ಬ್ಲ್ಯಾಕ್ ಬೋರ್ಡ್ ಗಾಡಿ, ಆರ್ಡಿನರಿ ಗಾಡಿ ನವಲಗುಂದ ಡಿಪೋದ್ದು.
ಸಾವಿರದ ಐದು.
ನೀಲಿನ ಗಾಡಿ ಶಿರಹಟ್ಟಿ ಗೊಡಚಿ ನೋಡಿ, ಇಲ್ಲೇ ಕಾಣಿಸ್ ಶಿರಹಟ್ಟಿ ಗೊಡಚಿ ಗದಗ ನವಲಗುಂದ ಸವದತ್ತಿ ಮುನೇನ ಮುನಹಳ್ಳಿ ಮುನವಳ್ಳಿ
ಬೆಳ್ಳಾರ, ನಾಗರಹಳ್ಳಿ, ಬಲಗೌಡ, ಶಿಶಿನಹಳ್ಳಿ, ಮಣಕೋಡ.
Shirahatti depot Gadag division B S six ಗಾಡಿ.
ನೋಡಿ, ಇಲ್ಲೇ ಇದೆ ಗಾಡಿ ಗ್ರಾಮಾಂತರ ಸಾರಿಗೆ. ಇದನ್ನು ನವಲಗುಂದ ಡಿಪೋ.